ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳಿಲಿಕ್ಕೆ ಇವತ್ತಿನ ಈ ಒಂದು ಸಿಂಪಲ್ ಮನೆಮದ್ದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಕೂದಲು ಸೊಂಪಾಗಿ ದಟ್ಟವಾಗಿ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ತುಂಬ ಕೂದಲು ಉದುರ್ತಾ ಇದೆ ಅಂದರೆ ಅದು ಕಡಿಮೆಯಾಗಿ ಕೂದಲಂತೂ ನೋಡಿ ಈ ರೀತಿ ತುಂಬ ಕಪ್ಪಾಗಿ ದಪ್ಪವಾಗಿ ಬೆಳಿಲಿಕ್ಕೆ ಶುರುವಾಗುತ್ತೆ. ಇನ್ನು ಇದನ್ನು ಹಚ್ಚಿದ ಒಂದು ಅರ್ಧ ಗಂಟೆ ಒಂದು ಗಂಟೆಲೇ ನಿಮ್ಮ ಕೂದಲು ಕಾಲಿನವರೆಗೂ ಬೆಳೆಯುತ್ತೆ ಅಂತೇಳಿ ಖಂಡಿತವಾಗ್ಲೂ ನಾನು ಸುಳ್ಳು ಹೇಳೋದಿಲ್ಲ. ಆದರೆ ಇದನ್ನು ಹಚ್ಚುತ್ತಾ ಬರೋದ್ರಿಂದ ಒಂದೇ ವಾರದಲ್ಲಿ ನಿಮ್ಮ ಕೂದಲು ಖಂಡಿತವಾಗ್ಲೂ ಉದ್ದವಾಗಿ ದಟ್ಟವಾಗಿ ಮತ್ತು ಕಪ್ಪಾಗಿ ಬೆಳಿಲಿಕ್ಕೆ ಶುರುವಾಗುತ್ತೆ. ಆ ಒಂದು ವ್ಯತ್ಯಾಸ ನಿಮಗೇನೆ ಗೊತ್ತಾಗುತ್ತೆ. ಇನ್ನು ಬೊಕ್ಕ ತಲೆಯಲ್ಲೂ ಕೂಡ ಕೂದಲು ಬೆಳಿಲಿಕ್ಕೆ ಸೊಂಪಾಗಿ ಬೆಳಿಲಿಕ್ಕೆ ಹೆಲ್ಪ್ ಆಗುತ್ತೆ. ಹೊಟ್ಟಿದ್ರೆ ಕಡಿಮೆ ಆಗುತ್ತೆ, ಕೂದಲಂತೂ ಸೂಪರಾಗಿ ಬೆಳಿಲಿಕ್ಕೆ ಇವತ್ತಿನ ಮನೆಮದ್ದು ಹೆಲ್ಪ್ ಆಗುತ್ತೆ. ಈ ಒಂದು ಎಫೆಕ್ಟಿವ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೊದಲನೇದಾಗಿ ತಗೊಳ್ತಾ ಇದ್ದೀನಿ ಮೆಂತ್ಯಕಾಳು. ಹೌದು ಸ್ನೇಹಿತರೆ, ಮೆಂತ್ಯಕಾಳನ್ನು ನಾವು ಹಚ್ಚುತ್ತಾ ಬರೋದ್ರಿಂದ ಕೂದಲಂತೂ ಸಿಕ್ಕಾಪಟ್ಟೆ ಉದ್ದವಾಗಿ ಬೆಳೆಯುತ್ತೆ, ಹೊಟ್ಟು ಕಡಿಮೆ ಆಗುತ್ತೆ. ಜೊತೆಗೆ ಒಂದು ಏನು ಕೂದಲಲ್ಲಿ ಡ್ಯಾಮೇಜ್ ಆಗ್ತಾ ಇರತ್ತೆ ಅದು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇದ್ದರೆ ಅದು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮೆಂತ್ಯಕಾಳು ಸೂಪರಾಗಿ ವರ್ಕ್ ಆಗುತ್ತೆ. ಯಾವುದೇ ಒಂದು ಕಾಸ್ಟ್ಲಿ ನಮಗೆ ಎಣ್ಣೆ ಆಗಿರಲಿ ಅಥವಾ ಶಾಂಪೂ ಆಗಿರಲಿ, ಇದು ಯಾವುದು ಬೇಡ, ಮೆಂತ್ಯ ಕಾಳಿದ್ರೆ ಸಾಕು ಅಂತಲೇ ಹೇಳ್ಬೋದು. ಒಂದು 3 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಕಲೋಂಜಿ ಸೀಡ್ಸು ಇದನ್ನು ಕೂಡ ಒಂದು 3 ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಇದಂತೂ ವೈಟ್ ಹೇರ್ಸನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ ಆಗದಂತೆ ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲಂತೂ ವಿಪರೀತವಾಗಿ ಉದ್ದವಾಗಿ ಬೆಳೀತಾ ಹೋಗುತ್ತೆ, ಜೊತೆಗೆ ಕಪ್ಪಾಗಿ ಬೆಳೆಯುತ್ತೆ. ನಂತರ ನಾನಿಲ್ಲಿ ಫ್ಲಾಕ್ಸೀಡನ್ನು ತಗೊಳ್ತಾ ಇದ್ದೀನಿ, ಅಗಸೆ ಬೀಜ ಅಂತ ಹೇಳ್ತಾರೆ. ಇದಂತೂ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಯಾರಿಗೆ ತುಂಬ ಡ್ಯಾಮೇಜ್ ಹೇರ್ ಆಗ್ತಾ ಇದೆ ಅಥವಾ ತುಂಬ ಒರಟಾಗಿದೆ, ರಫ್ ಆಗಿದೆ, ತುಂಬ ಉದುರ್ತಾ ಇದೆ, ನಿರ್ಜೀವ ಕೂದಲಿಗಂತೂ ಒಳ್ಳೆ ಜೀವ ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಕಂಡೀಷ್ನರ್ ಇಲ್ಲದೆ ಕಂಡೀಷ್ನರ್ ರೀತಿ ಕೆಲಸ ಮಾಡುತ್ತೆ ಈ ಒಂದು ಫ್ಲಾಕ್ಸೀಡ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಾನಿಲ್ಲಿ ಅಕ್ಕಿ ಕೂಡ ತಗೊಳ್ತಾ ಇದ್ದೀನಿ. ಇನ್ನು ಈ ಒಂದು ಅಕ್ಕಿ ಬಗ್ಗೆ ಅಂತೂ ಹೇಳಲೇಬೇಕಾಗಿಲ್ಲ, ತುಂಬ ಅಂದರೆ ತುಂಬಾ ಒಂದು ಉತ್ತಮವಾದಂಥ ಬೆಳವಣಿಗೆ ಹೊಂದಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ ನಮ್ಮ ಹೇರ್ ಗ್ರೋತ್ಗೆ ಅಂತಲೇ ಹೇಳ್ಬೋದು. ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ, ವೈಟ್ ಹೇರ್ಸನ್ನು ತಡೆಗಟ್ಟುತ್ತೆ, ಜೊತೆಗೆ ಬ್ರೇಕೇಜನ್ನು ಕಡಿಮೆ ಮಾಡುತ್ತೆ, ಹೊಟ್ಟನ್ನು ಕಡಿಮೆ ಮಾಡುತ್ತೆ, ಒಳ್ಳೆ ಶೈನಿಂಗ್ ಕೊಡುತ್ತೆ, ಸಾಫ್ಟ್ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದಿಷ್ಟು ಪದಾರ್ಥಗಳನ್ನು ನಾನಿಲ್ಲಿ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ತುಂಬ ನೈಸಾಗಿ ಪೌಡರ್ ಮಾಡಬೇಕು ಅಂತೇನಿಲ್ಲ, ಇದನ್ನು ಸ್ವಲ್ಪ ತರಿ ತರಿಯಾಗಿ ಹಾಗೆಯೇ ಪೌಡರ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇನ್ನು ಇದ್ರ ಜೊತೆಗೆ ಇನ್ನೊಂದು ಮ್ಯಾಜಿಕ್ ಪದಾರ್ಥ ಅಂದರೆ ಒಂದು 7ರಿಂದ 8 ನಾನಿಲ್ಲಿ ಲವಂಗ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ಕೂದಲಿಗೆ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ, ಹೊಟ್ಟನ್ನು ಕಡಿಮೆ ಮಾಡಲಿಕ್ಕೆ, ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಈ ಒಂದು ಲವಂಗ ಹೆಲ್ಪ್ ಮಾಡುತ್ತೆ. ಇದಷ್ಟನ್ನು ನಾನಿಲ್ಲಿ ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಪೌಡರ್ ಏನಿರುತ್ತೆ ಇದನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಒಂದು 10ರಿಂದ 12 ದಿನ ಇದನ್ನು ಆರಾಮಾಗಿ ನಾವು 2 ದಿನಕ್ಕೊಮ್ಮೆ ಬಳಸ್ತೀವಿ ಅಂದರೂ ಕೂಡ ಆರಾಮಾಗಿ ಬಳಸ್ಕೊಳ್ಬೋದು. ಈ ಒಂದು ಪೌಡರ್ ರೆಡಿ ಇತ್ತು ಅಂದರೆ ನಾವು ಈ ಒಂದು ಏನು ಹೇರ್ ಮಾಸ್ಕ್ ಮಾಡ್ಕೊಳ್ತೀವಿ ಅದು ಮಾಡ್ಕೊಳ್ಳೋದು ತುಂಬ ಸುಲಭ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿ ಇದನ್ನು ಇಟ್ಕೊಂಬಿಡಿ. ಇನ್ನು ಇದನ್ನು ಮಾಡ್ಕೊಳ್ಳೋವಂಥ ವಿಧಾನವನ್ನು ನೋಡ್ಕೊಳ್ಳೋದಾದರೆ ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು 2ರಿಂದ 2.5 ಟೀ ಸ್ಪೂನ್, ನಾನಿಲ್ಲಿ ಒಬ್ಬರಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. 2ರಿಂದ 2.5 ಟೀ ಸ್ಪೂನಷ್ಟು ಈ ಒಂದು ಪೌಡರನ್ನು ಹಾಕ್ಕೊಂಬಿಟ್ರೆ ಸಾಕು. ಆರಾಮಾಗಿ ನಮ್ಮದು ತುಂಬ ಉದ್ದ ಹೇರ್ ಇದೆ ಅಂದರೂ ಕೂಡ ಇದನ್ನು ನೀವು ಹಚ್ಕೊಳ್ಬೋದು. ತುಂಬ ದಪ್ಪನಾಗಿದೆ ಉದ್ದನಾಗಿದೆ ಅಂದರೂ ಕೂಡ ಹಚ್ಕೊಳ್ಬೋದು. ಇದನ್ನು ನಾವು ಚೆನ್ನಾಗಿ ಒಂದು 7ರಿಂದ 8 ನಿಮಿಷ ಈ ರೀತಿ ಕುದಿಸ್ಕೊಳ್ಬೇಕು. ಈ ರೀತಿ ಕುದಿಸ್ಕೊಂಡು ಅದೊಂದು ರೀತಿ ಜೆಲ್ ರೀತಿ ಆಗುತ್ತೆ. ಅದನ್ನು ಆಮೇಲೆ ಶೋಧಿಸ್ಕೊಂಡ್ರೆ ನಮಗೆ ತುಂಬ ತಿಕ್ಕಾಗಿರೋಂಥ, ಅಂದರೆ ತುಂಬ ದಪ್ಪನಾಗಿರುವಂಥ ಒಂದು ಹೇರ್ ಮಾಸ್ಕ್ ರೀತಿ ಇದು ರೆಡಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಳಿ. ಇನ್ನು ಲವಂಗ ಹಾಕಿದ್ವಿ, ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಅಕ್ಕಿ ಹಾಕಿದ್ವಿ, ಡ್ಯಾಮೇಜನ್ನು ಕಡಿಮೆ ಮಾಡಿ ಗ್ರೋತನ್ನು ಹೆಚ್ಚಿಸುತ್ತೆ. ನಾವಿಲ್ಲಿ ಏನು ಮೆಂತ್ಯಕಾಳು ಹಾಕಿದ್ವಿ, ಅದರಲ್ಲಿ ನಿಕೋಟಿನ್ ಅನ್ನುವಂಥ ಒಂದು ಅಂಶ ಇರುತ್ತೆ, ಅದು ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ. ಇನ್ನು ಫ್ಲಾಕ್ಸೀಡ್ ಆಗಿರ್ಬೋದು, ಕಲೋಂಜಿ ಆಗಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ. ವೈಟ್ ಹೇರ್ಸ್ ಆಗದಂತೆ ತಡೆಗಟ್ಕೊಳ್ಳೋದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಈ ರೀತಿ ಸ್ವಲ್ಪ ಗಟ್ಟಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ಇದನ್ನು ಆಫ್ ಮಾಡ್ಕೊಳ್ಬೇಕು. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಈ ರೀತಿ ನಾವು ಶೋಧಿಸಿ ಅದರ ಒಂದು ಜೆಲ್ ರೀತಿ ಏನು ಬರುತ್ತೆ ಅದನ್ನು ಮಾತ್ರ ತಗೊಳ್ಬೇಕಾಗತ್ತೆ. ನಾವಿಲ್ಲಿ ಫ್ಲಾಕ್ಸೀಡ್ ಹಾಕಿರೋದ್ರಿಂದ ತುಂಬ ಒಂದು ಗಟ್ಟಿಯಾಗಿರುವಂಥ ಜೆಲ್ ರೀತಿ ಇದು ರೆಡಿ ಆಗಿಬಿಡತ್ತೆ. ಹಾಗಾಗಿ ತುಂಬ ಗಟ್ಟಿ ಇದನ್ನು ಮಾಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ಈ ರೀತಿ ತೆಳುವಾಗಿದ್ದಾಗಲೇ ಗ್ಯಾಸನ್ನು ಆಫ್ ಮಾಡ್ಕೊಂಬಿಟ್ರೆ ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಈ ರೀತಿ ಚೆನ್ನಾಗಿ ಒಂದು ಬಟ್ಟೆ ಮೇಲ್ಗಡೆ ಅಥವಾ ಒಂದು ಸ್ಟ್ರೇನರಲ್ಲಿ ಹಾಕಿಬಿಟ್ಟು ಇದನ್ನು ಶೋಧಿಸಿ ಇದರ ಒಂದು ಆ ಒಂದು ಗಟ್ಟಿ ಭಾಗ ಏನು ಬರುತ್ತೆ ಅದನ್ನು ನಾವು ಎತ್ತಿಟ್ಕೊಳ್ಬೇಕಾಗತ್ತೆ. ಜೆಲ್ ಭಾಗ ಏನು ಬರುತ್ತೆ ಅದನ್ನು ಎತ್ತಿಟ್ಕೊಳ್ಬೇಕಾಗತ್ತೆ. ಇದನ್ನು ನಾನಿಲ್ಲಿ ಒಂದು ಬೌಲಿಗೆ ಈ ರೀತಿಯಾಗಿ ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಂಪೂರ್ಣವಾಗಿ ಶೋಧಿಸ್ಕೊಂಡ್ಮೇಲೆ ಇಷ್ಟು ನಮಗೆ ಈ ಒಂದು ಪ್ರಮಾಣದ ಜೆಲ್ ಅನ್ನುವಂಥದ್ದು ಸಿಕ್ಕಿದೆ. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೀವು ಅಂದ್ಕೊಳ್ಬೋದು ಇದೇನಿದು ಜೆಲ್ ಹಚ್ಕೊಂಡ್ರೆ ಏನಾಗುತ್ತೆ, ಖಂಡಿತ ಹಚ್ಕೊಂಡು ನೋಡಿ, ಹಚ್ಕೊಂಡು ಅದರ ರಿಸಲ್ಟ್ ಬಂದಮೇಲೆ ನಿಮಗೂ ಗೊತ್ತಾಗೋದಲ್ವ. ಹಾಗಾಗಿ ಇದನ್ನು ಹಚ್ಚಿಬಿಟ್ಟು ಚೆನ್ನಾಗಿ ನಮಗೆ ಎಲ್ಲಿ ತುಂಬ ಒಂಥರ ತುಂಬ ಕೂದಲು ಉದ್ರಿ ಅಲ್ಲಿ ಬೊಕ್ಕ ತಲೆ ಆಗಿರತ್ತೆ ಆ ಭಾಗಕ್ಕೆ, ಅಥವಾ ಫುಲ್ಲು ನಮಗೆ ರೂಟ್ಸ್ ಏನಿರುತ್ತೆ ಕೂದಲಿನ ಬುಡ ಅಲ್ಲಿಂದ ಹಿಡಿದ್ಬಿಟ್ಟು ತುದಿವರೆಗೂ ಹಚ್ಕೊಳ್ಬೇಕು. ಹಚ್ಚಿಬಿಟ್ಟು ಚೆನ್ನಾಗಿ ಇದನ್ನು ನಾವು ಒಣಗಿಸ್ಕೊಳ್ಬೇಕು. ಒಂದು ಗಂಟೆ 1.5 ಗಂಟೆ ಈ ರೀತಿ ತಲೆಯಲ್ಲಿ ಇಟ್ಕೊಳ್ಬೇಕು. ಇಲ್ಲ ಸಾಧ್ಯ ಆಗೋದಿಲ್ವೋ ಒಂದು ಅರ್ಧ ಮುಕ್ಕಾಲು ಗಂಟೆನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಂಡು ಆ ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಬೇಕು. ಇನ್ನು ಹೇರ್ ವಾಶ್ ಮಾಡ್ಕೊಳ್ಳೋದಕ್ಕೆ ಒಂದೊಳ್ಳೆ ಶಾಂಪು ಕೂಡ ತೋರಿಸ್ತೀನಿ. ಈ ರೀತಿಯಾಗಿ ನಾವು ಶಾಂಪು ಮಾಡಿಕೊಂಡ್ರೆ ಒಳ್ಳೆ ಹೇರ್ ಗ್ರೋತ್ ಅಂತೂ 100% ಆಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ.
ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದರಲ್ಲಿ ನಾನು ಒಂದು ಅರ್ಧದಿಂದ ಮುಕ್ಕಾಲು ಲೋಟ ಆಗೋಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳನ್ನು ಹಾಕ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತಿದೆ ಮೆಂತ್ಯಕಾಳು ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂಥೇಳಿ. ಅದರ ಜೊತೆಗೇ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯಕಾಳು ಅಕ್ಕಿ ಹಾಕ್ಕೊಳ್ಳೋದ್ರಿಂದ ಡ್ಯಾಮೇಜ್ ಹೇರನ್ನು ಕಡಿಮೆ ಮಾಡಿ ಮಧ್ಯದಲ್ಲಿ ಕಟ್ಟಾಗ್ತಾ ಇದ್ದರೆ ಅಥವಾ ಸೀಳು ಕೂದಲಾಗ್ತಾ ಇದ್ದರೆ ಎಲ್ಲವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಹೇರ್ ಗ್ರೋತು ತುಂಬ ಫಾಸ್ಟಾಗಿ ಆಗುವಂತೆ ಮಾಡಲಿಕ್ಕೆ ಇವೆರಡೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ಇನ್ನು ಇದರಿಂದ ನಾವು ಶಾಂಪೂ ಹೇರ್ ವಾಶ್ ಮಾಡ್ತೀವಿ ಅಂತಂದರೆ ಇನ್ನೂ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದ್ದ ಮೇಲೆ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಶೋಧಿಸ್ಕೊಂಡು ಈ ಒಂದು ನೀರೇನಿರುತ್ತೆ ಅಥವಾ ಸಿರಮ್ ಏನಿರುತ್ತೆ ಇದನ್ನು ನೀವು ಏನು ತಲೆಗೆ ಹಚ್ಚಿಲ್ಲ, ಸರಿಯಾಗಿ ತಲೆಗೆ ಎಣ್ಣೆ ಕೂಡ ಹಚ್ತಾ ಇಲ್ಲ ಅಂತಂದರೂ ಕೂಡ ಬರೀ ಇದೊಂದು ಸಿರಮನ್ನು ಹಚ್ಬಿಟ್ಟು ರಾತ್ರಿ ಹಚ್ಕೊಳ್ಳಿ ಅಥವಾ ಬೆಳಗ್ಗೆ ಹಚ್ಚಿ ಒಂದು 2-3 ಗಂಟೆ ಬಿಟ್ಟು ಆನಂತರ ಹೇರ್ ವಾಶ್ ಮಾಡಿದ್ರು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೇಗನೆ ಕೂದಲು ಉದುರೋದು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಶಾಂಪೂನ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಸಿರಮಲ್ಲಿ ನಾವು ರೆಗ್ಯುಲರಾಗಿ ಬಳಸುವಂಥ ಶಾಂಪೂನ ಹಾಕ್ಕೊಳ್ಬೇಕು. ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ಕಡಿಮೆ ಜಾಸ್ತಿ ಎಷ್ಟು ಪ್ರಮಾಣದಲ್ಲಿ ನೀವು ರೆಗ್ಯುಲರಾಗಿ ಶಾಂಪೂ ಬಳಸ್ತೀರೋ ಅಷ್ಟನ್ನು ಹಾಕ್ಕೊಂಡು ಮಾಮೂಲಿ ನಾವು ಶಾಂಪೂನ ಯಾವ ರೀತಿ ಚೆನ್ನಾಗಿ ಹಚ್ಚಿಬಿಟ್ಟು ಚೆನ್ನಾಗಿ ಉಜ್ಜಿ ಹೇರ್ ವಾಶನ್ನು ಮಾಡ್ತೀವೋ ಆ ರೀತಿಯಾಗಿ ಹೇರ್ ವಾಶನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಆ ಶಾಂಪೂನ ಡೈರೆಕ್ಟಾಗಿ ಬಳಸೋದ್ರಿಂದ ಆಗುವಂಥ ಹಾನಿ ಕೂಡ ಕಡಿಮೆ ಆಗಿ ಅದರಿಂದನೂ ಕೂಡ ನಮಗೆ ಹೇರ್ ಲಾಸ್ ಏನಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ಹೇರ್ ಗ್ರೋತ್ ಆಗ್ಲಿಕ್ಕೂ ಕೂಡ ಇದು ಕೂಡ ಸೂಪರ್ ಆಗಿರುವಂಥ ಒಂದು remedy ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ದರೆ ಮತ್ತಷ್ಟು ಹೊಸ remedy ವಿಡಿಯೋಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you.